ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್.
ತಮ್ಮೆಲ್ಲರಿಗೂ ವಿಚಾರ ಇಡೀ ರಾಜ್ಯದಾದ್ಯಂತ, ದೇಶದಾದ್ಯಂತ ಯಾವ ರೀತಿ karnataka ರಾಜ್ಯದ ಮರ್ಯಾದೆಯನ್ನ ಹರಿದಿ ಊರಿಗೆ ಹಂಚುವಂತ ಕೆಲಸವನ್ನ ಒಂದು ಪಾಪಿಗಳು ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ನಾನು ರಾಜಕೀಯವಾಗಿ ಏನು ಹೇಳಕ್ ಹೋಗಲ್ಲ. ನಾನು ಏನು ದೂರನ್ನ ಕೊಟ್ಟಿದ್ದಾರೆ, ಆ ದೂರನ್ನ ಆಧಾರವಾಗಿ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಹೂವ ಪೋಹಗಳು ಹೇಳ್ತಾ ಇಲ್ಲ. ಏನು ಎರಡು ಪ್ರಕರಣಗಳು ಅವರ ತಂದೆಯವರ ಮೇಲೆ, ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಏನು ಒಂದು FIR ದಾಖಲಾಗಿದೆ. ಪಕ್ಷ ಏನಾರ ಇದ್ರೆ ಅದು congress ಪಕ್ಷ ಮಾತ್ರ. ಕೆಲವು ಪಕ್ಷಗಳು ಅವರಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಮಾತ್ರ ಧ್ವನಿ ಎತ್ತುತ್ತಾರೆ. ಕೆಲವು ಬಿಜೆಪಿ ನಾಯಕರುಗಳು ಕೆಲವು ಮಹಿಳೆಯರ ವಿಚಾರದಲ್ಲಿ ಮಾತ್ರ ಧ್ವನಿ ಎತ್ತುತ್ತಾರೆ. karnataka ರಾಜ್ಯದಲ್ಲಿ ಯಾರೇ ಮಹಿಳೆಯರಿಗೆ ಅನ್ಯಾಯ ಆದ್ರೆ ಅದು ಈ karnataka ರಾಜ್ಯಕ್ಕೆ ಅನ್ಯಾಯ ಆದಂಗೆ. ಎಲ್ಲರ ವಿಚಾರದಲ್ಲೂ ಸಹ ಒಂದೇ ಧ್ವನಿಯಾಗಿರ್ಬೇಕು. ಆದ್ರೆ ಬಿಜೆಪಿಯ ನಾಯಕರು ಈ ವಿಚಾರದಲ್ಲಿ ಅವರು NDA candidate Prajwal Revanna ಅವರು ಅಂತ ಹೇಳಿ ಒಬ್ರು ಸಹ ತಮ್ಮ ಬಾಯನ್ನ ತೆಗಿತಾ ಇಲ್ಲ. ಬಿಜೆಪಿ ಮಹಿಳೆಯ ನಾಯಕಿ ಶೋಭಾ ಕರಂದ್ಲಾಜೆ ಅವರೆಲ್ಲೋದ್ರು? ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಶ್ರುತಿಯವರು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಇದೆಲ್ಲವೂ ನಾವು ಎಲ್ಲ ನೋಡ್ತಾ ಇದ್ದೀವಿ. ಅವ್ರದ್ದು ನಿಜವಾದ ಬಣ್ಣ ರಾಜ್ಯಕ್ಕೆ ಬಯಲಾಗಿದೆ. ಯಾವ ರೀತಿಯಾದಂತ ಒಂದು ಕೃತ್ಯವನ್ನ ಎಸಗಿದ್ದಾರೆ ಅದು ಸಹ ನಾವು ಮೈಕಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ, ಮುಜುಗರ ಆಗ್ತದೆ.
ನಾನ್ ಹೇಳೋದಿಷ್ಟೇ, ಜೆಡಿಎಸ್ನ ಕುಮಾರಸ್ವಾಮಿರವರು ಧ್ವನಿಯನ್ನ ಎತ್ತುತ್ತಾ ಇಲ್ಲ ಯಾಕೆ? ಆದ್ರೂ ಒಂದ್ ರೀತಿ ನಿನ್ನೆ ಎಲ್ಲೋ ಅವ್ರಿಗೂ ನಮಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ, ತಪ್ಪು ಮಾಡ್ದವನಿಗೆ ಶಿಕ್ಷೆ ಆಗ್ಬೇಕು, ಉಪ್ಪು ತಿಂದವನ್ಗೆ ಉಪ್ಪು ತಿಂದವನ್ ನೀರ್ ಕುಡಿಬೇಕು ಅಂತ ಹೇಳಿದ್ದಾರೆ. ಅದು ಎಲ್ಲಿವರೆಗೆ ಅವರ ಸ್ಟ್ಯಾಂಡ್ ಇರುತ್ತೆ ನೋಡ್ತೀವಿ. ಈಗ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಅವರು ಹೊರದೇಶಕ್ಕೆ ಓಡೋಗಂತದ್ ಏನಿತ್ತು ಸನ್ನಿವೇಶ? ಯಾಕೆ ಓಡೋಗ್ಬೇಕಾಗಿತ್ತು ಅವ್ರು ತಪ್ಪು ಮಾಡಿಲ್ಲ ಅಂದಿದ್ರೆ? ತಪ್ಪು ಮಾಡಿರೋದು ನೇರವಾಗಿ ಗೊತ್ತಾಗ್ತಾನೆ ಇದೆ. ನನಗೆ ಏನಪ್ಪಾ ಅಂದ್ರೆ ಕುಮಾರಸ್ವಾಮಿ ಅವರು ಪೆನ್ ಡ್ರೈವ್ ಬಿಡ್ತೀನಿ, ಪೆನ್ ಡ್ರೈವ್ ಬಿಡ್ತೀನಿ ಅಂತ ಹೇಳ್ತಾ ಇದ್ರು. ಅದು ಯಾವ ಪೆನ್ ಡ್ರೈವ್ ಅಂತ ಯಾರಿಗೂ ರಾಜ್ಯದವ್ರಿಗೆ ಗೊತ್ತಿಲ್ಲ. ಈಗ ಸಡನ್ ಆಗಿ ಒಂದ್ ಪೆನ್ ಡ್ರೈವ್ ಬಂದ್ಬಿಟ್ಟಿದೆ ರೋಡ್ಗೆ. ಆ ಏನಾರ ಕನ್ಫ್ಯೂಸ್ ಆಗಿ ಪೆನ್ ಡ್ರೈವ್ ಏನಾರ ಅದ್ಲಿ ಬದ್ಲಿ ಮಾಡಿದ್ರ, ಆ ಪೆನ್ ಡ್ರೈವ್ ಏನಾರ ಮನೆ ಪೆನ್ ಡ್ರೈವ್ನೇ ಬಿಟ್ಬಿಟ್ರ ಏನು ಅಂತ ಇದು ನಾನ್ ಹೇಳ್ತಾ ಇಲ್ಲ, ಇಡೀ ಹಾಸನ ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಜನರ ಒಂದು ಪ್ರಶ್ನೆಯಾಗಿದೆ. ಅದಕ್ಕೆ ಅವರು ಉತ್ತರ ಕೊಡ್ತಾರೋ ಕೊಡಲ್ವೋ ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ರಾಜ್ಯ ಜನತೆಗೆ ಮಾತ್ರ ಪೆನ್ ಡ್ರೈವ್ ಬಿಡ್ತೀನಿ ಬಿಡ್ತೀನಿ ಅಂತ ಒಂದ್ 6 ತಿಂಗಳಿಂದ ಎದುರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ನಾನ್ ಹೇಳೋದಿಷ್ಟೇ, ಆ ಹೆಣ್ಮಕ್ಳು ಮಹಿಳೆಯರಿಗೆ ಆದಂತ ಅವಮಾನ, ಸಾಕಷ್ಟು ಮಹಿಳೆಯರಿಗೂ ಸೂಸೈಡ್ಗೆ ಪ್ರಯತ್ನವನ್ನ ಮಾಡಿದ್ದಾರೆ. ಅದರಲ್ಲಿ ಅಧಿಕಾರಿಗಳಿಂದ ಹಿಡಿದು ಮನೆ ಕೆಲಸ ಮಾಡೋ ಹೆಣ್ಮಕ್ಳು ಇಂದ ಎಲ್ಲರೂ ಸಹ ಒಂದ್ ರೀತಿ ಅಟೆಂಪ್ಟ್ ಅನ್ನ ಮಾಡಿದ್ದಾರೆ. ಇದು ಈ ವಿಚಾರವಾಗಿ ಬಹಳ ದುಃಖಕರವಾದಂತ ಸನ್ನಿವೇಶ, ನೋವಾಗ್ತದೆ ಈ ವಿಚಾರಗಳನ್ನ ಮಾತಾಡ್ಲಿಕ್ಕೂ ಸಹ. ಆದಷ್ಟು ಬೇಗ ಆ ಯಾವ್ಯಾವ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನಿಜವಾಗ್ಲೂ ನ್ಯಾಯ ಸಿಗಬೇಕು ಅಂತ ಹೇಳಿ ನಾವು ಧ್ವನಿಯನ್ನ ಎತ್ತುತ್ತೀವಿ. ಇದನ್ನ ಎಲ್ಲಿವರೆಗೂ ಅವ್ರಿಗೆ ನ್ಯಾಯ ಸಿಗಲ್ಲ ಅಲ್ಲಿವರೆಗೂ ಹೋರಾಟವನ್ನ ನಾವು ಮುಂದುವರಿಸ್ತೀವಿ. ಎಷ್ಟೇ ಇವರು ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ, ಬೇಟಿ ಪಡಾವ್ ಎಲ್ಲಿದೆ? ಬೇಟಿ ಬಚಾವ್ ಯಾರಿಂದ ಮಾಡ್ಬೇಕು? ಬಿಜೆಪಿ ನಾಯಕರಿಂದ ಮಾಡ್ಬೇಕಾ? NDA ನಾಯಕರಿಂದ ಬಚಾವ್ ಮಾಡ್ಬೇಕಾ? ಅದನ್ನ ಹೇಳ್ತಾ ಇಲ್ಲ. ನಾನು ಸಹ ನಿನ್ನೆ ನರೇಂದ್ರ ಮೋದಿ ಅವರು ದಾವಣಗೆರೆಗೆ ಬಂದಿದ್ರು, ಈ ವಿಚಾರವಾಗಿ ಧ್ವನಿ ಎತ್ತುತ್ತಾರೆ ಅನ್ಕೊಂಡಿದ್ದೆ, ಆದ್ರೆ ಧ್ವನಿ ಎತ್ತಿಲ್ಲ ಅವರು. ನಾವು ಸಹ ಸೋಷಿಯಲ್ ಮೀಡಿಯಾ ನಾನು ಟ್ವೀಟ್ ಹಾಕಿ ಕೇಳಿದೆ, ಇವತ್ತೇನಾರ ಈ ಪ್ರಕರಣದ ಬಗ್ಗೆ ಮಾತಾಡ್ತೀರಾ ಅಂತ. ಉಡ್ಡ ನಡ್ಡಾ ಏನೋ ಬರ್ತಾರ ಇವತ್ತು, ಆ ಅನ್ಯಾಯ ಆದವ್ರ ಮನೆಗೆಲ್ಲ ಹೋಗ್ತಾರ, ಇಲ್ಲ amit shah ಬರ್ತಾರ ಅವ್ರ ಮನೆಗೆ ಹೋಗ್ತಾರ, ಆ ಏನೋ ಆತ್ಮಹತ್ಯೆಗೆ ಯತ್ನ ಮಾಡಿದಂತ ಮಹಿಳೆಯರ ಮನೆಗೆ ಹೋಗಿ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸವನ್ನ ಬಿಜೆಪಿ ನಾಯಕರು ಮಾಡ್ತಾರ ಅಂತ ನಾವು ಸಹ ನೋಡ್ತಾ ಇದ್ದೀವಿ.